ಆನಂದ ಪರಮಾನಂದ, ನನಗಿಂದು ಪಾರಕ್ಕನ ಸೊಸೆಯಿಂದ ಆನಂದ ಪರಮಾನಂದ. ಲೇ ಕಲವ, ಯಾಕ್ಲೇ ಹಿಂಗ್ಯಾಕ್ ಕುಣ್ಯಾಕತ್ತಿ? ಪಾರಕ್ಕ, ನೋ ಟಾಕಿಂಗ್, ಓನ್ಲಿ ಈಟಿಂಗ್. ಚಲೋ ಮಾಡ ತಿನ್ನಾಕ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅತ್ಯಾರ, ಮಧ್ಯಾಹ್ನದಾಗ ಯಾರ ಮನ್ಯಾಗ ಏನು ತಿನ್ ಬರಕ್ ಹೋಗ್ಬೇಡ್ರಿ, ಇಲ್ಲೇ ಮನ್ಯಾಗ ಊಟ ಮಾಡುವಂತ್ರಿ ಅದೇ ಅತ್ಯಾರ. ಯಾಕ ಸೋಗ್ಲಾಡಿ? ಏನ್ ಸ್ಪೆಷಲ್ ಸೌಜನ್ಯ? ಕಲ್ಲವಕ್ಕಾರ, ಫೋನ್ ನೋಡ್ಕೊಂಡು ನಾನು ಒಂದು ಸ್ಪೆಷಲ್ ಅಡ್ಗೆ ಮಾಡೇನ್ರಿ. ಅದಕ್ಕೆ ರೀ ನಮ್ಮ ಅತ್ತಿ ಮತ್ತೆ ಯಾವ್ದಾರ ಮನ್ಯಾಗ ಏನಾರ ತಿನ್ ಬಂದ್ರಂದ್ರ ಮನ್ಯಾಗ ತಿನ್ನಕ್ ಅಂತಾರಿ. ಅದಕ್ಕೆ ಹೇಳಾತೇನ್ರಿ, ಇಲ್ಲೇ ಹಾಕೊಡ್ತೇನ್ರಿ. ಅವ್ರ ಸ್ಪೆಷಲ್ ಅಡ್ಗೆ ಮಾಡೇನ್ರಿ ಅವ್ರಿಗಾಗಿ. ಕಲ್ಲವಕ್ಕಾರ, ಒಂದ್ ಕೆಲಸ ಮಾಡ್ರಿ, ಇವತ್ತ ನೀವೇನ್ ಮಧ್ಯಾಹ್ನಕ್ಕ ಮನೆಗೆ ಊಟಕ್ಕೆ ಹೋಗೋದು ಬೇಡ, ಇಲ್ಲೇ ನಮ್ಮ ಮನ್ಯಾಗ ಉಣ್ರಿ. ಸ್ಪೆಷಲ್ ಅಡಿಗೆ ಇಬ್ರು ತಿಂದ್ ಹೇಳುವಂತ್ರೆ ಹೆಂಗೈತಂತ ಹೇಳಿ. ಆ, ಆನಂದ ಪರಮಾನಂದ, ಆನಂದ ಪರಮಾನಂದ, ನನಗಿಂದು ಪಾರಕ್ಕನ ಸೊಸೆಯಿಂದ ಆನಂದ ಪರಮಾನಂದ. ಲೇ ಕಲವ, ಯಾಕ್ಲೇ ಹಿಂಗ್ಯಾಕ್ ಕುಣ್ಯಾಕತ್ತಿ? ಪಾರಕ್ಕ, ಬರೇ ಕುಣಿದಲ್ಲ, ನನಗೆ ಅಷ್ಟು ಖುಷಿ ಆಗತ್ತದ ಗೊತ್ತನ? ಎಂತ ಚಲೋ ಅದಾಳಿವ ನಿನ್ ಸೊಸಿ, ಎಂತ ಚಲೋ ಗುಣ ಐತಿ. ನಿನಗೇನ ಸ್ಪೆಷಲ್ ಅಡ್ಗೆ ಮಾಡ್ಯಾಳಂತ, ಅದಕ್ಕೆ ನನಗೂ ಹಾಕೊಡ್ತೇನೆ, ನೀವು ಉಣ್ರಿ ಅನ್ನತಾಳ. ಎಂತ ಚಲೋ ಐತಿವ ಗುಣ ನಿನ್ ಸೊಸಿದು. ಪಾರಕ್ಕ, ಪುಣ್ಯ ಮಾಡಿ ನೋಡಿ ನೀನು, ಬೇಕ್ ಬೇಕಂದಾಗ ಸ್ಪೆಷಲ್ ಸ್ಪೆಷಲ್ ಅಡ್ಗೆ ಮಾಡ್ಕೊಡ್ತಾಳ ಸೊಸಿ. ಮತ್ತೇನೈತಿ, ಉಣ್ಣುದೈತಿ, ಕಟ್ಟಿ ಕುಂದ್ರದೈತಿ. ಪುಣ್ಯ ಮಾಡಿಯ ಪಾರಕ್ಕ ನೀನ್ ಇಂಥ ಸೊಸಿ ಪಡ್ಯಾಕ. ಕಲ್ಲವ, ಸುಮ್ಮನೆ ಇರ್ನಿ ಒಂದೇಟ. ಏ ಸೋಗ್ಲಾಡಿ, ನಾವಲ್ಲೇ ಯಾ ಪೆಷಲು ಒಲ್ಲೆ, ಯಾ ಗಿಶಲು ಒಲ್ಲೆ, ಏನು ಒಲ್ಲೆ ನಾನು. ಸುಮ್ಮನೆ ರೊಟ್ಟಿ ಪಲ್ಯ ಹಾಕೊಡು ನನಗ, ಉಂಟನಂತ. ಏನೇನು ಹಾಕಿ ಮಾಡಿ, ಹೆಂಗೆ ಹೆಂಗೆ ಮಾಡಿ ಒಲೆಯವ, ನಾವು ಹೊಟ್ಟಿಗೆ ಇಟ್ಕೇಟ್ರಿ ಏನು ನೋಡ್ದೇವ ಒಲಿ ನಾನು. ನೀವ ಪಾರಕ್ಕ, ಸಸಿ ಏನ ಸ್ಪೆಷಲ್ ಮಾಡ್ಯಾಳು, ಹಾಕೊಡ್ತೇನೆ ತಿನ್ರಂದ್ರ ಒಲ್ಲೆ ಅಂತ ಆಳಲಿಕ್ಕಿ. ನಾರ ಮನ್ಯಾಗ ಏನು ಅಡ್ಗೆ ಮಾಡಿಲ್ಲ, ಮತ್ತೀಗ ಮನಿಗೆ ಹೋಗಿ ಅಡ್ಗೆ ಮಾಡ್ಕೊಂಡ ಉಂಡ ಅಯ್ಯೋ ಬಾ ಕತಿ ಹಿಡಿತೈತಿದ. ಏನ ಸ್ಪೆಷಲ್ ಮಾಡ್ಯಾಳಂತ ಸೊಸಿ ಹಾಕೊಡ್ತೇನಂದ್ರು ಒಲ್ಲೆ ಅಂತ ಆಳಲಿವ ಈಕಿ. ಅತ್ತಿಯಾರ, ಏನೇನ ಹಾಕಿ ಮಾಡಿಲ್ರಿ, ಚಲೋನ ಮಾಡೇನ್ರಿ. ಎಷ್ಟು ಚಲೋ ಮಾಡೇನ್ ಗೊತ್ತನ್ರಿ? ಗಮ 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 ವಾಸನೆ ಬರಾಕತ್ತೈತ್ರಿ. ಹಂಗ ತಿಂದರ ನೋಡ್ರಿ ಅತ್ತಿಯಾರ, ನೀವು ಹಂಗ್ಯಾಕ್ ಮಾಡ್ತೀರಿ? ಪಾಪ ಪಾರಕ್ಕ, ಹುಡುಗಿ ಅಷ್ಟ್ ಕಷ್ಟಪಟ್ಟ ಫೋನ್ ನೋಡಿ ಮಾಡೇತಿ, ತಿನ್ನುಲೆ ಚಲೋ ಇಲ್ಲ ಅಂತೇಳಿ ನೀನು ತಿಂದರ ನೋಡಿ ಹೆಂಗಾಗೈತೆ ಅಂತ ಹೇಳಿ. ಕಲ್ಲವ, ಸುಮ್ಮನೆ ಇರ್ಲಿ. ಏನಾರ ಹಾಕಿ ಮಾಡಿದ್ಲಂದ್ರ ಹಿಂದಾಗಡೆ ಹೊಟ್ಟಿಗೆ ಇಟ್ಕೇಟ್ರಿ ಏನ್ ಮಾಡ್ತೀನಿ ನೀನು? ಸುಮ್ಮನೆ ಇರು, ಬ್ಯಾಡ, ಸುಮ್ಮನೆ ರೊಟ್ಟಿ ಪಲ್ಯ ತಿನ್ನುನಂತ. ಅಯ್ಯ ಪಾರಕ್ಕ, ಸುಮ್ಮನೆ ಇರು, ನಿನಗೆ ಗೊತ್ತಾಗೋಲ್ಲ. ಪಾಪ ಅಷ್ಟ್ ಕಷ್ಟಪಟ್ಟು ಮಾಡೈತದು ತಿನ್ನಾಕೊಲ್ಲೆ ಅಂತೀಯಲ್ಲ. ಹೋಗ್ ಸೌಜನ್ಯ, ತಗೊಂಬರೋಗ್ ನೀ, ಇಬ್ಬರಿಗೆ ಒಂದೊಂದು ಪ್ಲೇಟ್ ತಗೊಂಬರೋಗ್ ನೀ, ತಿಂತೇವಂತ ನಾವು. ತಗೋರಿ ಅತ್ಯಾರ. ಆಹಾ, ಏನ ಘಮ ಘಮ ವಾಸನೆ ಬರತೈತೆ ಪಾರಕ್ಕ, ಮಸ್ತ್ ಆಗೈತ್ ನೋಡು, ಬಾಯಾಗ ನೀರ್ ಬರಾಕತ್ತಾವ ನನಗ. ಕಲ್ಲವಕ್ಕರ, ಇನ್ಯಾಕ್ ತಡ, ತಿಂದ ಬಿಡ್ರಿ. ಕಲ್ಲವ, ಬ್ಯಾಡ್ಲಿ, ನನಗೇನ ಒಂಥರ ಕಾಣಕತ್ತೈತಿದು, ಇದನ್ ಬ್ಯಾಡ ತಿನ್ನುದು. ಪಾರಕ್ಕ, ನೋ ಟಾಕಿಂಗ್, ಓನ್ಲಿ ಈಟಿಂಗ್. ಚಲೋ ಮಾಡ ತಿನ್ನಾಕ. ಭಾರಿ ಆಗೈತೆ ಪಾರಕ್ಕ, ಮಸ್ತ್ ಆಗೈತೆ. ಸೌಜನ್ಯ, ಇದನ್ನ ಬಡ ಬಡ ತಿಂತೇನೆ ನಾನು, ಇನ್ನೊಂದ್ ಪ್ಲೇಟ್ ತಗೊಂಬರೋಕ್ ಹೋಗ, ಭಾರಿ ಆಗೈತ್ ನೋಡು. ಹೂರಿ ಕಲವಕಾರ, ಭಾರಿ ಆಗೈತಲ್ಲ, ತಿನ್ರಿ ನೀವು, ಆರಾಮ್ ತಿನ್ರಿ. ಈ ಸದ್ಯ ಹೋಗಿ ತಗೊಂಬರ್ತೇನೆ ನಾನು. ಇದೇನ್ ಚಲೋ ಆಗೈತೆ ಅಂತೇಳಿ ಬಾಯಿ ತಪ್ಪರ್ಸ್ಕೊಂಡ್ ತಿನ್ನಾಕತೈತೆ ಇದು. ಏನೊಂದು ಉಪ್ಪಿಲ್ಲ ಚಂದಾಗೆ, ಕಾರಿಲ್ಲ, ವಾ ಒಂಥರ ಆಗೈತೆ ವಾಯ್ ವಾಯ್, ಇದು ಎದಕ್ ತಿನ್ನಾಕತೈತೆ ಇದು ಕಲ್ಲವ?
ಹಂಗ ಬಿಡ್ರಿ ನಮ್ಮ ಪಾರಕ್ಕ, ಚಲೋ ಆಗಿದ್ದನ್ನ ಚಲೋ ಆಗೈತಂತ ಹೇಳಾಕ ಬರೋದಿಲ್ಲ ಆಕಿ ಒಟ್ಟ. ಆಕಿ ಸಸಿ ತಗೊಂಬರಾಕ ಹೋಗ್ಯಾಳ ಏನ ಸ್ಪೆಷಲ್ ಮಾಡಿದ್ದನ್ನ. ಹ್ಞೂ ಪೂರ್ತಿ ತಿಂದ ಬಿಡ್ತೇನೆ ನಾನು. ಅಷ್ಟೊತ್ತಾಗ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಂದ್ರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋ ಪೂರ್ತಿ ನೋಡ್ರಿ, ಮತ್ತು ಹೆಂಗಿತ್ತಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಎಲ್ಲಾರ್ಗೂ ಶೇರ್ ಮಾಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಮರಿಬೇಡ್ರಿ. ಮರುದಿನ ಇಷ್ಟೊತ್ತಾದ್ರೂ ಕಲ್ಲವ್ ಯಾಕ ಮನಿ ಕಡೆನ ಬಂದಿಲ್ಲ? ಯಾಕೆ ಬಂದಿಲ್ಲ? ಏನ್ ಆರಾಮದ ಅದಾಳ ಇಲ್ಲ ಏನಾಗೈತೆ? ಹೋಗೇ ಬರ್ತೇನೆ ತಡಿ ಮನಿ ಕಡೆ. ಕಲ್ಲವ ಕಲ್ಲವ, ಯಾರ ಬಂದ್ ತಡ್ರಿ. ಯವ್ವ, ಯಾಕ್ಲೇ ಕಲ್ಲವ, ಏನಾತು ಹಿಂಗ್ಯಾಕಾಗಿ ನೀನ? ಅವ್ವ ಹೊಟ್ಟೆ, ಅವ್ವ ತಡಿಯವ ಪಾರಕ್ಕ, ಒಂದಿಟ್ಟು ಬರ್ತೇನೆ ತಡಿಯ. ಏನಾತಿಗೆ ಕಲ್ಲವಗ, ಎದಕ್ಕೆ ಹಿಂಗ್ ಮಾಡಕತ್ತಾಳಿಕಿ? ಅವ್ವ ಹೊಟ್ಟೆ ಪಾರಕ್ಕ, ಹೊಟ್ಟೆ ಅನ್ನೋದು ಒಂದಾಳ್ತಿ ಜಾಡ್ಸಾಕತ್ ಬಿಟ್ಟೈತ್ ನೋಡಿ ಇವ. ನಿನ್ನಿಂತ್ರ ನಿಮ್ಮ ಮನಿಂತ್ರ ಬಂದಾಗಿಂದ ಹಿಂಗ ಚಲೋ ಆಗಿತ್ ಬಿಟ್ಟೈತ್ ನೋಡ ಪಾರಕ್ಕ. ಒಂದಿಟ ಬಂದ್ ತಡಿಯ ಪಾರಕ್ಕ. ಏನಾಗೈತಿ ಕಲ್ಲವ್ಗ? ಹೊಟ್ಟೆ ಜಾಡ್ಸಾಕತ್ತಂದ್ರ ಅಂತಾದೇನ್ ತಿಂದಿದ್ದಾಳಿಕಿ? ಹಾ, ಈಗ ಗೊತ್ತಾತ್ ನನಗ. ನಿನ್ನೆ ಬಾಯಿ ಚಪ್ಪಸ್ಕೊಂಡ್ ಚಪ್ಪಸ್ಕೊಂಡ್ ತಿನ್ಲಲ್ಲ, ಆ ಸೋಗ್ಲಾಡ್ ಮಾಡಿದ್ದೇನ ಸ್ಪೆಷಲ್ ಅಂತೇಳಿ. ಹಾ, ಅದ್ರದ ಇದ ಗೊತ್ತಾತ್ ನನಗ. ಹೇಳಿನ್ಯ ಬಡ್ಕೊನಿ, ಬ್ಯಾಡ್ಲಿ ಬ್ಯಾಡ್ಲಿ ತಿನ್ನಕ್ ಹೋಗ್ಬೇಡ ಅಂತ ಹೇಳಿ. ಆದ್ರೂ ಮಸ್ತಾಗೈತಿ ಮಸ್ತಾಗೈತಿ ಅಂತ ಹೇಳಿ ಹಂಗ ತಿಂದ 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 ತಿದ್ಲ. ಬೇಕಾಗಿತ್ತಾ ಇದು, ಬೇಕಾಗಿತ್ತಾ ಇದಕ್ಕಿಗೆ? ಪಾರಕ್ಕ ಏನಾಗೈತೆ ಏನಯ್ಯವ್ವ, ಹಿಂಗ ಹತ್ತಿ ಬಿಟ್ಟತ್ ನೋಡ್ಯವ್ವ. ಹಂಗ ಚರಗಿ ಹಿಡ್ದಾಕಿ ಕೆಳಗ ಇಟ್ಟಿಲ್ಲ ಪಾರಕ್ಕ ನಾನು, ಹಂಗಾಗೈತ್ ನೋಡ್ ನನಗ. ಅದಕ್ಕಲ್ಲಿ ಅದಕ್ಕೆ ಬಡ್ಕೊಂಡ್ಯಾ ನಿನ್ನೆ ಆ ಸೋಗ್ಲಾಡಿ ಮಾಡಿದ್ದ ಸ್ಪೆಷಲ್ ತಿನ್ನಕ್ ಹೋಗ್ಬೇಡ ಅಂತ ಹೇಳಿ, ಹಂಗ ಬಾಯಿ ಚಪ್ಪರ್ಸ್ಕೊಂಡು ತಿಂದಿಲ್ಲ ಅದನ್ನ, ಮಸ್ತಾಗೈತಿ ಮಸ್ತಾಗೈತಿ ಅಂತ ಹೇಳಿ. ನೋಡಿ ಈಗ ಅದೇನೇನು ಹಾಕಿ ಮಾಡಿತ್ತ ಏನ, ಅದನ್ನ ತಿಂದಿ ಹೊಟ್ಟೆ ಕೆಟ್ಟತೀಗ. ಹೂನಯ್ಯವ್ವ ಪಾರಕ್ಕ, ನೀ ಹೇಳಿದಿ ತಿನ್ನಕೋಬೇಡ ಅಂತೇಳಿ, ನಾನು ತಿನ್ನಿವ್ವ. ಯವ್ವ ನನಗೆ ತಡ್ಕೋಕ್ ಆಗವಲ್ ನೋಡಿವ್ವ, ಹಂಗಾಗತ್ತತಿ. ಗುಳಿಗೆ ತಗೋಬೇಕಿಲ್ಲ ಕಲ್ಲವ? ತಗೊಂಡನೆ ಪಾರಕ್ಕ, ಅಂದ್ರೂ ಕಡಿಮೆನ ಆಗವಲ್ದು. ಹೌದನ? ಆತ್ ಬಂಗಾರ, ದವಾಖಾನಿಗೆ ಹೋಗುನಂತ ಬಾ, ಅಲ್ಲೇ ಡಾಕ್ಟರ್ ಅದಾನು, ತೋರಿಸ್ಕೊಂಡ ಅತ್ತ ನಮ್ಮ ಮನೆಗೆ ಹೋಗುನಂತ. ಪಾರಕ್ಕ, ದವಾಖಾನಿಗೆ ಹೋಗಿ ಡಾಕ್ಟರ್ ಅಂತ ತೋರಿಸ್ಕೊಳ್ಳೋದೇನ ಓಕೆ, ಆದ್ರೆ ನಿಮ್ಮ ಮನೆಗೆ ಹೋಗೋದು ಯಾಕೆ? ಯಾಕಂದ್ರೆ ಇವತ್ತು ನನ್ನ ಸಸಿ ಮತ್ತೇನ ಸ್ಪೆಷಲ್ ಮಾಡ್ಯಾಳ, ನಿನ್ಗೋಸ್ಕರ ಕಾಯಕತ್ತಾಳ, ಕಲ್ಲವಕ್ಕರಿನ ಬರ್ಲಿಲ್ಲ ಕಲ್ಲವಕ್ಕರಿನ ಬರ್ಲಿಲ್ಲ ಅಂತೇಳಿ. ಅದಕ್ಕೆ ಕರ್ಕೊಂಡು ಹೋಗಕ್ ಬಂದೆ ನಾನು ನಿನ್ನೀಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.